ಹೇಳಿ.
ನಾವು ಹಿರಿಯ ನಾಗರಿಕ ಓಡಾಡೋಕ್ಕೆ ಅಲ್ಲಿ ಭಾರಿ ಮುಜುಗರ ಆಗ್ತಾಯಿದೆ. ಕಾಲೇಜ್ ಹುಡುಗರು ಬಂದು ಅಲ್ಲೇ ಪಾಠ ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ.
ಎಲ್ಲಿ?
ಇಲ್ಲಿ ನಮ್ಮ ಇದರಲ್ಲಿ ಸ್ಟೇಡಿಯಂ ಒಳಗಡೆ ನಾವು ಓಡಾಡೋಕ್ಕೆ ಆಗ್ತಾ ಇಲ್ಲ.
ಪೊಲೀಸ್ನವ್ರು ಯಾರು ಬಂದಿದ್ದಾರೆ?
ಒಂದೆರಡು
ಪ್ರವೀಣ ಬೈಲೆ.
ದೊಡ್ಡ ಪಾರ್ಕ್ ಮಾಡ್ಕೊಡ್ಬೇಕು.
ಅಲ್ಲ, ಒಂದ್ ನಿಮಿಷ ಪ್ರವೀಣ, ಎಲ್ಲಿ ಹೇಳಿದ್ರೆ?
ಇಲ್ಲಿ ನಮ್ಮ
ಇಲ್ಲಿ ಸ್ಟೇಡಿಯಂ ಒಳಗೆ ಈಗೆಲ್ಲ ಹಾಳು ಬಿದ್ದುಬಿಟ್ಟಿದೆ ಅಲ್ವಾ, ಅದಕ್ಕೆ ಅಲ್ಲಿ ಹುಡುಗ ಹುಡುಗಿಯರು ಬಂದು ಪಾಠ ಮಾಡ್ಕೊಂತಾರಂತೆ, ಕಂಬೈನ್ ಸ್ಟಡಿ ಮಾಡ್ತಾ ಇದಾರಂತೆ.
ಪಾಠ ಮಾಡ್ತಾರೆ.
ಅರ್ಥ ಮಾಡ್ಕ, ಕಂಬೈನ್ ಸ್ಟಡಿ ಮಾಡ್ತಾ ಇದಾರೆ ಹುಡುಗ ಹುಡುಗಿ, ಆಯ್ತಾ?
ನಾವೆಲ್ಲ ಓಡಾಡೋಕ್ಕೆ ಆಗ್ತಾ ಇಲ್ಲ.
ಆ ಕಂಬೈನ್ ಸ್ಟಡಿ ಬೇಡ. ಅಲ್ಲಿ ಅವರು ಕಾಲೇಜ್ ಹಾಸ್ಟೆಲ್ ಇದಾವೆ, ಕಾಲೇಜ್ ಇದೆ, ಮನೆ ಮಾಡ್ಲಿ. ಅಲ್ಲಿ ಸ್ಟೇಡಿಯಂ ಒಳಗಡೆ ಬೇಡ. ವಾರಕ್ಕೊಂದ್ 2-3 ದಿವಸ ನೀವು ನೈಟ್ ಹೋಗಿ ಒಂದ್ ಎರಡು ಸಲ ಡೇ ಟೈಮಲ್ಲೇ ಒಂದ್ ಎರಡು ಅವ್ರಿಗೇನು ತಲೆಗೆ ವೈದ್ಯಕೀಯ ಬೇಡ, ಕಾಲಿಗೆ ಎರಡು ಲಾಠಿ ಬೀಸಿಡ್ ಸಾಕು, ಓಡ್ತಾರೆ.
ನೈಟ್ ಡೇ ಅನ್ನ
ಇಲ್ಲ ಅಥವಾ ಒಂದ್ ಎರಡು ಜನ ಕರ್ಕೊಂಡೋಗಿ ಬೆಳಗಿಂದ ಸಾಯಂಕಾಲ ತನಕ ಕೂರಿಸ್ರಿ, ಸಾಯಂಕಾಲ ಬಿಟ್ಟು ಕಳಿಸಿ, ಏನು ಮಾಡಬೇಡಿ ಅವರಿಗೆ.
10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಇರ್ತಾರೆ.
ಅಲ್ಲ, ಅರ್ಥ ಆಯ್ತು ನಿಮಗೆ? ಅವ್ರಿಗೊಂದು ಹೊಡೆಯೋದು ಬೇಡ, ಏನು ಮಾಡೋದು ಬೇಡ. ಬೆಳಿಗ್ಗೆ ಕರ್ಕೊಂಡೋಗಿ ಕೂರಿಸ್ರಿ, ಸಾಯಂಕಾಲ 7 ಗಂಟೆ ತನಕ ಬಿಡಬೇಡಿ. ಅವಾಗ ಅವ್ರಿಗೆ ಗೊತ್ತಾಗ್ತದೆ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಒಳಗೆ ಹೋದ್ರೆ ಗೊತ್ತಾಗೋದಲ್ವ ಅವರಿಗೆ. ಇದನ್ನ ನಾಳೆಯಿಂದನೇ ಮಾಡ, ಇವತ್ತು ಸಾಯಂಕಾಲದಿಂದನೇ ಮಾಡ್ಬೇಕು.
ಸಾಯಂಕಾಲ ನಾಳೆ, ಇವತ್ತು ಬೆಳಗ್ಗೆಯಿಂದ.
ಅಲ್ಲ, ಇವತ್ತಿಂದನೇ ಇದು, ನಾಳೆನೂ ಅಲ್ಲ, ಇವತ್ತಿಂದನೇ.
ಬೆಳಗ್ಗೆ ಬೆಳಗ್ಗೆ
ಚಂದ್ರಣ್ಣ, ನೀನು ವಾಕ್ ಹೋದಾಗ ಇವತ್ತಿಂದ ಅಲ್ಲಿ ಯಾರು ಇದ್ರೆ ನನಗೆ ಫೋನ್ ಮಾಡು, ಇಲ್ಲದೆ ಇದ್ರು.
ನಾನು ಮಾಡ್ತೇನೆ.